ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಮ್ಮ ದಾವಣಗೆರೆ ಜಿಲ್ಲೆನಲ್ಲಿ ಆಮ್, ಎಲ್ಲ ಒಂದು ಜಿಲ್ಲಾ ಮಟ್ಟದ, ತಾಲೂಕು ಮಟ್ಟದ ಅಧಿಕಾರಿಗಳ ಒಂದು ತಂಡವನ್ನ ಕಲರ್ಸ್ ವಿತ್ ಕೇರಿಂಗ್ ಸಹಯೋಗದಡಿ ಮಾನ್ಯ ಗೌರವಾನ್ವಿತ ಸಂಸದರು, ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಸಿ ಇ ಒ ಸಾಹೇಬ್ರವರು, ಅವರ ಎಲ್ಲರ ಒಂದು ಮಾರ್ಗದರ್ಶನದಲ್ಲಿ ಈ ಒಂದು ಕಲರ್ಸ್ ವಿತ್ ಕೇರಿಂಗ್ಸ್ ಅವರ ಸಹಯೋಗದಲ್ಲಿ ನಮ್ಮ ಇಲಾಖೆ ಎಲ್ಲ ಅಧಿಕಾರಿಗಳು ಒಂದು ಆ, ದಾವಣಗೆರೆ ಟ್ವೆಂಟಿ ಟ್ವೆಂಟಿ ಫೈವ್ ನಲ್ಲಿ ಇಪ್ಪತ್ತು ಇಪ್ಪತ್ತೈದನೇ ಇಸ್ವಿಯಲ್ಲಿ ಏನು ಹೊಸ ಹೊಸ ಯೋಜನೆಗಳನ್ನ ಆ, ನಾವು ಆ, ಜಾರಿಗೊಳಿಸಬೇಕು ಮತ್ತು ಆ, ಸರ್ಕಾರಿ ಶಾಲೆಗಳನ್ನ ಸಬಲೀಕರಣಗೊಳಿಸೋ ನಿಟ್ಟಿನಲ್ಲಿ, ಅವುಗಳನ್ನ ಉತ್ತಮಪಡಿಸೋ ನಿಟ್ಟಿನಲ್ಲಿ, ವಿದ್ಯಾರ್ಥಿಗಳ ಕಲಿಕೆಗಳನ್ನ ಉತ್ತಮಪಡಿಸೋ ನಿಟ್ಟಿನಲ್ಲಿ ನಾವೆಲ್ಲರೂ ಏನ್ ಮಾಡಬಹುದು ಅನ್ನುವಂತ ಒಂದು ಹೊಸ ಚಿಂತನೆಯನ್ನ ಆ, ಇಟ್ಕೊಂಡು ಒಂದು ವರ್ಕ್ಶಾಪ್ ಅನ್ನ ನಡೆಸಲಾಯಿತು. ಇದು ಸಾಗರ ತಾಲೂಕಿನ ಆ, ಒಂದು ರೆಸಾರ್ಟ್ ನಲ್ಲಿ ಈ ಒಂದು ಪ್ಲೇಸ್ ಅನ್ನ ಗುರ್ತು ಮಾಡಿದ್ರು, ಸಾನ್ವಿ ರೆಸಾರ್ಟ್ ಅಂತ. ಅಲ್ಲಿ ನಾವೆಲ್ಲ ಸೇರ್ಕೊಂಡು ಏನೇನ್ ಕೆಲಸ ಮಾಡಿದ್ವಿ, ಎರಡು ದಿವಸಗಳ ವರ್ಕ್ಶಾಪ್ ಅದು. ಆ ವರ್ಕ್ಶಾಪ್ ಅಲ್ಲಿ ಏನೇನಾಯ್ತು ಅನ್ನೋದನ್ನ ಒಂದ್ ಸ್ವಲ್ಪ ಬ್ರೀಫ್ ನೋಡ್ಕೊಂಡ್ ಬಂದ್ಬಿಡೋಣ, ಓಕೆನಾ? ಇಲ್ಲಿ ನೋಡ್ತಾ ಇರ್ಬೋದು ನೀವು.
ಸ್ಟ್ರೈಟ್ ಮಾಡಂಗೆ ಲೆಫ್ಟ್ ಲೆಫ್ಟಿಗೆ ಹೋಗಿ, ಸ್ವಲ್ಪ ಲೆಫ್ಟಿಗಿರು, ಇನ್ ಲೆಫ್ಟಿಗಿರು. ಆ ಕಡೆಗಾ?
ಡೈರೆಕ್ಷನ್ ಈ ಕಡೆ.
ಮೇಡಮ್, ಈ ಕಡೆ ಗಮನ ಇರ್ಲಿ ಮೇಡಮ್, ಮೇಡಮ್ ಈ ಕಡೆ.
ಓಕೆ, ನೀವು ನೋಡಿದ್ರಲ್ಲ, ಈಗ ಇಲ್ಲಿ ಏನ್ ಮಾಡ್ತಿದೀವಿ ಅಂದ್ರೆ ಒಂದು ಸೆಂಟರ್ ಅಲ್ಲಿ ಒಂದು ಬಾಲ್ ಅನ್ನ ಇಟ್ಟಿದ್ದಾರೆ. ಆ ಬಾಲ್ಗೆ ಒಂದು ಕೆಳಗಡೆ ಒಂದು ಬೇಸ್ ಅನ್ನ ಕೊಟ್ಟು ಸುತ್ತ ಒಂದು ಎಂಟರಿಂದ ಹತ್ತು ಜನ ದಾರನ ಇಟ್ಕೊಂಡು ಆ ಆ ಬಾಲ್ ಅನ್ನ ಮೇಲೆತ್ತಬೇಕು. ಮೇಲೆತ್ಬಿಟ್ಟು ಅದನ್ನ ಹಂಗೆ ಒಂದು ರೌಂಡ್ ಹೋಗಿ ಬರಬೇಕು. ಈ ತರದನ್ನ ನಾವು ನಮಗೆ ನಾಲ್ಕು ಟೀಮ್ ಮಾಡಿದ್ರು. ಆ ನಾಲ್ಕು ಟೀಮ್ ಯಾವ್ದಂದ್ರೆ ಒಂದು ಸ್ಕೂಲ್ ಲೆವೆಲ್ ಟೀಮು, ಒಂದು ಕ್ಲಸ್ಟರ್ ಲೆವೆಲ್ ಟೀಮು, ಒಂದು ತಾಲೂಕ್ ಲೆವೆಲ್ ಟೀಮು, ಒಂದು ಡಿಸ್ಟ್ರಿಕ್ಟ್ ಲೆವೆಲ್ ಟೀಮು. ಆ ನಾಲ್ಕು ಹೆಟ್ರೋಜಿನಿಯಸ್ ಗ್ರೂಪ್ ಅದು. ಆ ನಾಲ್ಕು ಟೀಮ್ ಅನ್ನ ಮಾಡಿ ಅಲ್ಲಿ ಬರ್ತಕ್ಕಂತಹ ಪ್ರಾಬ್ಲಮ್ಸ್ ಏನಿದೆ, ಅಲ್ಲಿ ಆ ಪ್ರಾಬ್ಲಮ್ಗೆ ನಾವು ಯಾವ ರೀತಿ ಸೊಲ್ಯೂಷನ್ಸ್ ಅನ್ನ ಫೈಂಡ್ ಔಟ್ ಮಾಡ್ಬೋದು, ಇನ್ನು ಹೇಗೆ ನಾವು ಫೈನ್ ಟ್ಯೂನ್ ಮಾಡ್ಬೋದು ಅನ್ನೋದನ್ನ ನಾವೆಲ್ಲ ಚರ್ಚೆ ಮಾಡಿದ್ವಿ. ಅದನ್ನ ಎಕ್ಸ್ಪೆರಿಮೆಂಟ್ ಆಗಿ ಇದನ್ನ ಒಂದು ವಿಡಿಯೋ ನಾವು ಇಲ್ಲಿ ಆ, ನೋಡ್ಬೋದು. ಇಂಥದ್ದೇ ಇನ್ನೊಂದು ಸ್ಲೈಡ್ ಇದೆ, ನೋಡೋಣ ಬನ್ನಿ. ಸಿ, ಇದು ಇದು ಒಂದು ಸ್ಕೂಲ್ ಲೆವೆಲ್ ಮತ್ತೆ ಕ್ಲಸ್ಟರ್ ಲೆವೆಲ್ ಅಲ್ಲಿ ಇವರು ಕ್ಲಸ್ಟರ್ ಲೆವೆಲ್ ಅನ್ನ ಟೀಮ್ನವರು ಇದನ್ನ ಎಕ್ಸ್ಪೆರಿಮೆಂಟ್ ಮಾಡಿರೋದನ್ನ ನೀವಿಲ್ಲಿ ನೋಡಬಹುದು. ಓಕೆ, ಅಂಡ್ then ಇದಾಗ್ಲೇ ನೋಡಿದ್ವಿ. ಸಿ ಇದು ಆ, ತಾಲೂಕಾ ಲೆವೆಲ್. ಸಿ ಇಲ್ಲಿ ನೋಡ್ ನೋಡ್ತಾ ಇರ್ಬೋದು ನೀವು, ಸ್ಕೂಲ್ ಲೆವೆಲ್ ಅಂತ ಒಂದು ಟೀಮ್ ಇದೆ. ಸ್ಕೂಲ್ ಲೆವೆಲ್ ಅವರು ಅವರು ಎಲ್ಲ ಏನಪ್ಪಾ ಅಂದ್ರೆ ಒಂದ್ ಕಡೆ ಕೂತ್ಕೊಂಡು ಶಾಲಾ ಮಟ್ಟದಲ್ಲಿ ಏನೇನ್ ಪ್ರಾಬ್ಲಮ್ಗಳು ಬರುತ್ತೆ ಅಂತ ಅನ್ನೋದನ್ನ ಅವರು ವರ್ಕೌಟ್ ಮಾಡಿರೋದನ್ನ ನಾವು ಇಲ್ಲಿ ನೋಡ್ಬೋದು. ಸಿ ನೋಡ್ತಾ ಇರ್ಬೋದು, ನಮಗೆ ಈ ರೀತಿಯಾಗಿ ಎಲ್ಲ ಒಂದು ಟೀಮ್ ನಾಲ್ಕ್ ನಾಲ್ಕು ಜನ ಬ್ಯಾಚ್ ಟೀಮ್ ಮಾಡ್ಕೊಂಡು ಮಾಡಿದ್ಮೇಲೆ ಪ್ರೆಸೆಂಟೇಶನ್ ಅನ್ನ ಮಾಡ್ತಾ ಇದ್ವಿ ನಾವೆಲ್ಲ. ಪ್ರೆಸೆಂಟೇಶನ್ ಮಾಡುವಾಗ ಎಲ್ಲರೂ ಈ ಕಡೆ ತಿರ್ಕೊಂಡು ಆ ಪ್ರೆಸೆಂಟೇಶನ್ ಇದು ನಮ್ಮ ಟೀಮ್, ನೀವು ನೋಡ್ತಾ ಇರ್ಬೋದು. See this is our team, right? So ಎಲ್ಲ ನಮ್ಮ B U B R C, C R P, ಮತ್ತೆ ಇಲ್ಲಿ ನೀವು ನೋಡ್ತಾ ಇರ್ಬೋದು ಮಾನ್ಯ ಪ್ರಾಂಶುಪಾಲರು ಅಭಿವೃದ್ಧಿ ಆ, ಹಾಗೂ ಉಪನಿರ್ದೇಶಕರು ಡಯಟ್ ಆ, ಮತ್ತು ಉಪನಿರ್ದೇಶಕರು ಆಡಳಿತ ಇಬ್ಬರ ಒಂದು ನೇತೃತ್ವದಲ್ಲಿ ಸಹಯೋಗದಲ್ಲಿ ಎಲ್ಲ ಬಿ ಒಗಳು ಕೂಡ ಬಂದಿದ್ದಾರೆ. ಸಿ ನೀವು ನೋಡ್ತಾ ಇರ್ಬೋದು. So this is our team, okay, visionary team ಅಂತ ಹೇಳಿ ರಿಸೋರ್ಸ್ ಗ್ರೂಪ್ ಇವರೆಲ್ಲ ಸೇರ್ಕೊಂಡು ಆ, ಒಂದು ವರ್ಕ್ಶಾಪ್ ಅನ್ನ ಮಾಡಿದ್ವಿ. ಇಲ್ಲಿ ಆ, ಕೊನೆಗೆ ನಮ್ಮ ಇವರು ಬಂದಿದ್ರು, ಯಾರು, ನಮ್ಮ ಹರಿಪ್ರಸಾದ್. ಆ, ಹರಿಪ್ರಸಾದ್ ಹ್ಮ್, ಶಿವಮೊಗ್ಗದಿಂದ ಬಂದಿದ್ರು ರಿಸೋರ್ಸ್ ಪರ್ಸನ್ ಆಗಿ. ಅವರು ಕೂಡ ಚೆನ್ನಾಗಿ ಇದು ಮಾಡಿದ್ರು. ಸೊ ಕಲರ್ಸ್ ವಿತ್ ಕೇರಿಂಗ್ ನ ಇವರು ಮುಖ್ಯಸ್ಥರು ಕೂಡ ಅಲ್ಲಿ ಬಂದು ಪ್ರೆಸೆಂಟ್ ಮಾಡಿದ್ರು. ನಮ್ಮ ಡಿ ಡಿ ಪಿ ಅವರು ಇದ್ದಾರೆ, ನೀವು ನೋಡ್ತಿರ್ಬೋದು. ಓಕೆನಾ? ನಾನು ಸುಮ್ಮನೆ ರ್ಯಾಂಡಮ್ ಆಗಿ ಹೇಳ್ಕೊಂಡು ಹೋಗ್ತೀನಿ, ತುಂಬಾ ಫಾರ್ಮಲ್ ಆಗಿ ಹೇಳೋದು ಬೇಡ ಅಂತ ನನ್ನ ಭಾವನೆ. See admin D D P I and development D D P I ಇಬ್ರು ಕೂತ್ಕೊಂಡು ಶೈಕ್ಷಣಿಕ ಸಮಸ್ಯೆಗಳನ್ನ ಹೇಗೆ ನಾವು ಸಾಲ್ವ್ ಮಾಡ್ಬೋದು ಅಂತ ಇಲ್ಲಿ ನಮ್ಮ ಜಗಳೂರು, ಹೊನ್ನಾಳಿ ಬಿ ಯು ಅವರು ಕೂಡ ಆ, ಇಲ್ಲಿ ಭಾಗವಹಿಸಿದ್ದಾರೆ. ನಮ್ಮ ದಾವಣಗೆರೆ ಬಿ ಯು ಅವರು ಕೂಡ ಇದ್ದಾರೆ, right? Then discussion is going on, right? So ಇದೇನಪ್ಪ, ಇದು ಕ್ಲಸ್ಟರ್ ಲೆವೆಲ್, ಕ್ಲಸ್ಟರ್ ಲೆವೆಲ್ ಗ್ರೂಪ್ನವರು ಅವ್ರ ಪ್ರಾಬ್ಲಮ್ನ ಐಡೆಂಟಿಫೈ ಮಾಡಿ ಇದು ಮಾಡ್ತಕ್ಕಂಥದ್ದು ನೀವು ನೋಡ್ತಿರ್ಬೋದು. ಓಕೆ, then ಇಲ್ಲಿ ಹರಿಪ್ರಸಾದ್ ಅವರು ನಾವು ಏನೋ ಡಿಸ್ಕಷನ್ ಮಾಡಿದ್ವಿ ಅಂತ ಸಂದರ್ಭದಲ್ಲಿ ನೀಡುತ್ತೆ. ಇಲ್ಲಿ ಇವ್ರು ಏನಂದ್ರೆ ಮೇನ್ ಇಲ್ಲಿ ನೋಡಿ, ಈ ಕಲರ್ಸ್ ವಿತ್ ಕೇರಿಂಗ್ ನ ಇಬ್ಬರು ಪ್ರಮುಖ ಆ, ಸಂಪನ್ಮೂಲ ವ್ಯಕ್ತಿಗಳು ಪ್ರಸನ್ನ ಕುಮಾರ್ ಸರ್ ಮತ್ತೆ ಆ, ತುಂಬಾನೇ ಇನಿಷಿಯೇಷನ್ ತಗೊಂಡು ಆ, ಈ ಒಂದು ಪ್ರೋಗ್ರಾಮ್ ಅನ್ನ ನಡೆಸ್ಕೊಟ್ರು ನಮ್ಗೆ. ಸೊ ಇಲ್ಲಿ ಕೂತಿದಾರಲ್ಲ ಅವ್ರು ನೋಡಿ, ಸಂಜೆ ಟೈಮಲ್ಲಿ ಬಹಳ ಆರಾಮಾಗಿ ಅವರು ಅಲ್ಲಿ ಆ, ಅವರ ಸಮಯವನ್ನ ಅವರು ಇದು ಮಾಡ್ತಿದ್ದಾರೆ. ಸೊ ಇದು ಯಾಕೆ ನಾನು ಆ see, ಇದು ಒಂದು ಇದು ಕೂಡ ಒಂದು ಟೀಮ್. ಇದು ಏನಂದ್ರೆ ಆ ಗುಂಪಿನಿಂದ ಆ, ಚಟುವಟಿಕೆ ಮಾಡಿದ್ರೆ ಮಾತ್ರ ನಾವು ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಅನ್ನುವಂಥ ಒಂದು ಸಂದೇಶವನ್ನ ಈ ಫೋಟೋದಲ್ಲಿ ನಾವು ನೋಡ್ಬೋದು. ನೀವು ನೋಡ್ತಿದ್ದೀರಲ್ವಾ, ಎಲ್ಲರೂ ಕೂಡ ಎಷ್ಟು ಕಾನ್ಸಂಟ್ರೇಟ್ ಮಾಡಿಕೊಂಡು ಇದನ್ನ ಒಂದು ಕೆಲಸವನ್ನ ಯಶಸ್ವಿ ಮಾಡ್ಬೇಕಂತ ಅನ್ನೋದಕ್ಕೆ ಇದೊಂದು ಎಕ್ಸ್ಪೆರಿಮೆಂಟು.
ಓಕೆ, ಸಿ ನೀವು ನೋಡ್ತಾ ಇದ್ದೀರಿ ನಮ್ಮದು ಡಿಸ್ಟ್ರಿಕ್ಟ್ ಟೀಮು. ನಾನು ಡಿಸ್ಟ್ರಿಕ್ಟ್ ಟೀಮಲ್ಲಿದ್ದೆ. ಇದು ಡಿಸ್ಟ್ರಿಕ್ಟ್ ಟೀಮ್ನ ಫೋಟೋ. ಇದು ನಾವು ಸ್ಟಾರ್ಟಿಂಗ್ ತುಂಬ ಪ್ರಯತ್ನ ಪಟ್ವಿ, ಈ ಬಾಲು ಎಲ್ಲರೂ ಸೇರಿ ಒಂದೇ ಸರಿ ಎತ್ತಕ್ಕೆ ಆಗಲಿಲ್ಲ. ಒಂದು ಮೂರ್ನಾಲ್ಕು ಅಟೆಂಪ್ಟ್ ಮಾಡಿ ಆದಮೇಲೆ ಇದು ಬಂತು ನಮಗೆ. ಓಕೆ, then ಇದಾದ ಮೇಲೆ ಸೊ ಇದು ಕ್ಲಸ್ಟರ್ ಟೀಮ್, ಅವರು ಕೂಡ ಇದೇ ಥರ ಪ್ರಯತ್ನಗಳನ್ನು ಮಾಡಿದರು. ಓಕೆ, ಆ್ಯಂಡ್ ಹರಿಪ್ರಸಾದ್ ಪ್ರೆಸೆಂಟೇಷನ್ ಮಾಡ್ತಿದ್ದಾರೆ. ಇವ್ರದ್ದು ಪ್ರೆಸೆಂಟೇಷನ್ ಏನು ವಿಶೇಷತೆ ಇತ್ತು ಅಂದರೆ, ಒಂದು ಎಕ್ಸಾಂಪಲ್ ಹೇಳ್ಬಿಡ್ತೀನಿ ನಾನು. ಅಪೇಕ್ಷಿತ ಕಲಿಕೆ ಅಂತ ಹೇಳ್ತೀವಿ ಅಂತ ಹೇಳಿದ್ವಿ. ಏನು ಅಪೇಕ್ಷೆ ನಿಮ್ದು? ಹಾಗಾದ್ರೆ ಯಾವ ರೀತಿ ಅಪೇಕ್ಷೆ ಇದೆ ಅನ್ನೋದನ್ನ ನೀವು ಸ್ಪೆಷಲ್ ಆಗಿ ನೀವು ಹೇಳ್ಬೇಕಾಗತ್ತೆ. ಆಮೇಲೆ ಗುಣಾತ್ಮಕ ಕಲಿಕೆ ಇಂಪ್ರೂವ್ ಮಾಡಕ್ಕೆ ಅಂತ ಅನ್ನೋ ಮಾತನ್ನ ಹೇಳಿದ್ರು ನಮ್ಮ ಟೀಮ್ಮೇಟ್ಸು. ಗುಣಾತ್ಮಕ ಅಂತಂದ್ರೆ ಏನು ಅನ್ನೋದನ್ನು ಕೂಡ ಇನ್ಡೆಪ್ತ್ ಆಗಿ ಅವರು ಡಿಫೈನ್ ಮಾಡಿದ್ರು. ಅಪೇಕ್ಷಿತ ಗುಣಾತ್ಮಕ ಕಲಿಕೆ ಅಂತಂದ್ರೆ ಏನು, ಅದು ಯಾವ ರೀತಿ ಇರುತ್ತೆ, ಎಲ್ಲ ಒಳ್ಳೆಯ ಶಾಲೆ ಅಂದ್ರೆ ಏನು, ಅದು ಯಾವ ರೀತಿ ಇರುತ್ತೆ, ಅದರ ಸ್ಪೆಸಿಫಿಕೇಶನ್ಸ್ ಏನು ಅಂತ ಅನ್ನೋದ್ರ ಬಗ್ಗೆ ಎಲ್ಲ ತುಂಬಾ ಚೆನ್ನಾಗಿ ನಮ್ಮ ಕಾರ್ಯಾಗಾರದ ಮೇಲೆ ಅವರು ಕೆಲವು ವಿಷಯಗಳನ್ನ ಬೆಳಕು ಚೆಲ್ಲಿದ್ರು. ಇನ್ನೊಂದು ಏನು ಮಹತ್ವದ ಅಂಶ ಅಂತ ಹೇಳಿದ್ರೆ, ನಾವು ಈ ವರ್ಷಕ್ಕೆ ನಮ್ಮ ಜಿಲ್ಲೆಯಿಂದ ಒಂದು ವಿಷನ್ ಅನ್ನ ಇಟ್ಕೋಬೇಕು ಅಂತ. ಆ ಏನ್ ವಿಷನ್ ಇಟ್ಕೋಬೇಕು ಅಂತ ಅನ್ನೋದನ್ನ ನಾನು ಅದನ್ನ ಮುಂದೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಏನೇನ್ ನಾವು ವರ್ಕೌಟ್ ಮಾಡಿದ್ವಿ ಅಂತ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಇಲ್ಲಿ ಒಂದಿಷ್ಟು ನಮ್ಗೆ ಆಟಗಳನ್ನು ಕೂಡ ಆಡಿಸಿದ್ರು. ಸೊ ನೀವು ನೋಡ್ತಿರ್ಬೋದು ಇಲ್ಲಿ ಬಹುಮಾನಗಳನ್ನ ಕೊಟ್ಟರು ಅಲ್ಲಿ, ರೈಟ್. ಇದು ನಮ್ಮ ಬಿ ಒ ನಮ್ಮ ಜಯಪ್ಪನವರು, ಹ್ಮ್ ಚನ್ನಗಿರಿ ಬಿ ಅವರು. ಅವರು ಎರಡು ದಿನದ ವರ್ಕ್ಶಾಪ್ನಲ್ಲಿ ಏನ್ ಮಾಡ್ ಮಾಡಿದ್ರು, ಅವರ ಪ್ಲಸ್ ಮೈನಸ್ಗಳೇನು, ಅವ್ರ ತಾಲೂಕಲ್ಲಿ ಏನೇನು ಇಂಪ್ಲಿಮೆಂಟ್ಸ್ ಮಾಡಿದ್ದಾರೆ, ಯಾವ ರೀತಿಯಾಗಿ ನಾವು ಇದನ್ನ ಟೇಕ್ ಆಫ್ ಮಾಡ್ಬೋದು ಅಂತ ಅನ್ನೋದ್ರ ಬಗ್ಗೆ ಕಾರ್ಯಕ್ರಮದಲ್ಲಿ ಇವರು ಮಂಡನೆ ವಿಷಯ ಮಂಡನೆ ಮಾಡಿದ್ರು. ಓಕೆ, ಸೊ ಇದೆಲ್ಲ ಆ, ಒಬ್ರು ಪ್ರೆಸೆಂಟೇಷನ್ ಮಾಡುವಾಗ ನಾವೆಲ್ಲರೂ ಈ ರೀತಿ ರೌಂಡ್ ಆಗಿ ಕೂತ್ಕೊಂಡು ಆ, ಇದನ್ನ ವರ್ಕೌಟ್ ಮಾಡ್ತಾ ಇದ್ವಿ. ಪ್ರಸನ್ನ ಕುಮಾರ್ ಅವರು ಡೈರೆಕ್ಷನ್ ಕೊಡ್ತಾ ಇದ್ರು. ಮತ್ತೆ ರೈಟ್, ಈಗ ಈ ಕಾರ್ಯಾಗಾರದ ಉದ್ದೇಶವನ್ನು ನಮ್ಮ ಡಯಟ್ನ ಪ್ರಾಂಶುಪಾಲರು ತುಂಬಾ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ರು. ಏನು ಪಾಸಿಟಿವ್, ಏನು ನೆಗೆಟಿವ್, ಏನು ಆ ಪಾಸಿಟಿವ್ನು ನೆಗೆಟಿವ್ನು ನಾವು ಎಲ್ಲೆಲ್ಲಿ ಹೇಗೆ ಕರೆಕ್ಷನ್ ಮಾಡ್ಕೋಬೇಕು, ಯಾವ ರೀತಿಯಾಗಿ ಇದನ್ನ ನಾವು ಆ, ಒಂದು ಒಂದು ಎಕ್ಸಾಂಪಲ್ ಹೇಳ್ಬಿಡ್ತೀನಿ. ಏನಂದ್ರೆ, ನಾವು ನಮಗೆ ಅಕಾಡೆಮಿಕ್ ಸೈಡ್ ಬೇಕಾದಾಗ ನಾವು ಒಂದ್ಸರಿ ಮೀಟಿಂಗ್ ಕರಿತೀವಿ, ಡಿಸ್ಟ್ರಿಕ್ಟ್ನವರು ಅಡ್ಮಿನ್ ಬೇಕಂದಾಗ ಒಂದ್ಸರಿ ಮೀಟಿಂಗ್ ಕರೀತಾರೆ. ಅದಾಗ ಆಗ್ಬಾರ್ದು. ನಾವೆಲ್ಲರೂ ಇಬ್ರು ಸೇರಿ ಮಾತಾಡ್ಕೊಂಡು ಆನ್ಯುವಲ್ ಪ್ಲಾನ್ ಮಾಡ್ಕೊಂಡು ಮೀಟಿಂಗ್ಗಳನ್ನು ಕಡಿಮೆ ಮಾಡಬೇಕು C R P B R P ಅವರಿಗೆ. ಸೊ ಈ ಥರದ್ದೆಲ್ಲ ಆ, ಒಂದಷ್ಟು ಚರ್ಚೆಗಳನ್ನ ಅವರು ಕೂಡ ತಮ್ಮ ಅಭಿಪ್ರಾಯಗಳನ್ನು ಕೂಡ ಅಲ್ಲಿ ವ್ಯಕ್ತಪಡಿಸಿದ್ರು. ಸೊ ಕಾರ್ಯ ಕಾರ್ಯಾಗಾರದಲ್ಲಿ ಅನೇಕ ವಿಚಾರಗಳು ಬಂತು. ಇದು ಬಹಳ ವಿಶೇಷ. ಇದೇನಂದ್ರೆ ಬೆಳಿಗ್ಗೆ ಆ ಆರು ಗಂಟೆಗೆ ಐದು ಗಂಟೆಗೆ ಎದ್ದು ನಮ್ಮ ಟೀಮು ವಾಕ್ ಹೋಗಿದ್ರಲ್ಲಿ ಅಡವಿ ಫಾರೆಸ್ಟ್ ಇದೆ, ಅಲ್ಲೆಲ್ಲ ಏನ್ ಬೇಕಾದಷ್ಟು ಒಂದಷ್ಟು ಹಣ್ಣುಗಳೆಲ್ಲ ಸಿಕ್ಕುತ್ತೆ, ಹಲಸಿನ ಹಣ್ಣುಗಳೆಲ್ಲ ಸಿಕ್ಕಿದೆ. ಹಂಗೆ ಹತ್ಕೊಂಡ್ ಬಂದಿದ್ದಾರೆ, ಕಿ- ಕಿತ್ಕೊಂಡ್ ಬಂದಿದ್ದಾರೆ. ಇವ್ರು ಇದಾರಲ್ಲ ನಮ್ಮ ಹೊನ್ನಾಳಿ ಆ ನಮ್ಮ ಬಿ ಆರ್ ಪಿ ಅವರು, ಬಿ ಆರ್ ಸಿ ಇವರು ಸ್ವಲ್ಪ ಮರ ಗಿರ ಎಲ್ಲ ಹತ್ತಿ ಚೆನ್ನಾಗಿ ಅಲ್ಲಿ ಇರೋ ದೊಡ್ಡ ದೊಡ್ಡವನ್ನೆಲ್ಲ ಕಿತ್ಕೊಟ್ಟಿದ್ದಾರೆ. ನೀವು ನೋಡ್ಬೋದು. They they enjoy the nature. Hmm so ಎಲ್ಲ ನಮ್ಮ ಟೀಮ್ ಇದು. ಬೆಳಗ್ಗೆ ಅಲ್ಲಿ morning six o'clock walking ಹೋಗಿದ್ರು. ಸಂಜೆ ಕೂಡ ನಾವು ಏನಂದ್ರೆ ಒಂದು ಅಲ್ಲೆಲ್ಲ ಸೇರ್ಕೊಂಡು ಇನ್ನೂ ಆಕ್ಚುಲಿ ನಮ್ಗೆ ಏನಂದ್ರೆ ನಾವೇನ್ ಶುರು ಮಾಡಿದ್ವಲ್ಲ ಪ್ರತಿಯೊಂದು ಕೂಡ ಸ್ಕೂಲ್ ಲೆವೆಲ್ ಅಲ್ಲಿ ಏನಾಗ್ತಿದೆ, ಈ ಯಾವ ರೀತಿ ಎಲ್ಲೆಲ್ಲಿ ಏನೇನ್ ಸಮಸ್ಯೆ ಇದೆ ಅಂತ ಹೇಳಿ ಆಫ್ the record ಕೂಡ ನಾವು ಅಲ್ಲಿ ಚರ್ಚೆ ಮಾಡ್ತಾ ಇದ್ವಿ. ಈ ಒಂದು ನೀವು ನೋಡ್ತಿರ್ಬೋದು, ಎಲ್ಲರೂ ಅಷ್ಟು ಕ್ಯಾಶುಯಲ್ ಆಗಿ ಕೂತಿದ್ರು ಕೂಡ ನಾವು ಕಂಪ್ಲೀಟ್ ಆಗಿ ವರ್ಕ್ಶಾಪ್ ಅಲ್ಲಿ ಇನ್ವಾಲ್ವ್ ಆಗಿದ್ವಿ. ಹ್ಮ್ ರೈಟ್. ಸೊ ಇದು ಕೂಡ ಹಾಗೇನೆ ಇಲ್ಲಿ ನಮ್ಮ ಡಿಸ್ಟಿಕ್ ಟೀಮು ಪ್ರೆಸೆಂಟೇಷನ್ ಮಾಡುವಾಗ ಅದನ್ನ ಅಲ್ಲಿ ನೀವು ನೋಡ್ತಿರ್ಬೋದು. ಇಲ್ಲೊಬ್ರು ಪ್ರೇಯರ್ ಹೇಳಿದ್ರು, ಏನಂದ್ರೆ ಆ, ಸರ್ವ ಧರ್ಮ ಪ್ರಾರ್ಥನೆ ಅಂತ. ಆ ಪ್ರಾರ್ಥನೆಗೆ ಎಲ್ಲರೂ ಎದ್ದು ನಿಂತ್ಕೊಂಡು ನಾವು ಕೂಡ ಆ ಪ್ರಾರ್ಥನೆಯನ್ನ ಹಾಡಿದ್ವಿ. ಅದು ತುಂಬಾ ಚೆನ್ನಾಗಿತ್ತು. ನಮ್ಮ ಮರಳು ಸಿದ್ದೇಶ್ ಅವರು ಅದನ್ನು ಪ್ರೆಸೆಂಟ್ ಮಾಡಿದ್ರು. ಸೊ ಇಲ್ಲಿ ಪ್ರೆಸೆಂಟೇಷನ್, ಫೈನಲ್ ಪ್ರೆಸೆಂಟೇಷನ್ ಇಲ್ಲಿ ನೀವು ನೋಡ್ತಿರ್ಬೋದು. ಆ, ವಿಶಾಲಾಕ್ಷಿ ಮೇಡಮ್ ಅವರು ಮತ್ತೆ ನಮ್ಮ ಪೂರ್ಣಿಮಾ ಮೇಡಮ್ ಅವರು ಡಿಸ್ಟಿಕ್ ತಂಡದ್ದು ಏನಪ್ಪ ವಿಷನ್ ಅನ್ನುವಂಥದ್ದನ್ನ ಇಲ್ಲಿ ಪ್ರೆಸೆಂಟ್ ಮಾಡ್ತಿದ್ದಾರೆ. ಅದನ್ನು ವಿಷನ್ ಏನಂದ್ರೆ ಫೈನಲ್ ಆಗ್ಲಿಲ್ಲ, ಕನ್ಕ್ಲೂಡ್ ಕನ್ಕ್ಲೂಷನ್ ಬರ್ಲಿಲ್ಲ. ಇದು ಏನ್ ಇನ್ನೂ ಏನು ಚೆನ್ನಾಗ್ ಆಗ್ಬೇಕು, ಇನ್ನು ಏನ್ ಟ್ಯೂನ್ ಆಗ್ಬೇಕು ಅಂತ ಅನ್ನೋದ್ರಲ್ಲಿನೇ ನಮ್ಗೆ ಟೂ ಡೇಸ್ ಆಗ್ಬಿಡ್ತು. ಇಲ್ಲಿ ನೀವು ನೋಡ್ತಿರ್ಬೋದು, ಆ ಯೋಗೀಶ್ ಅವರು ಕ್ಲಸ್ಟರ್ ಮಟ್ಟದ್ದು ವಿಷನರಿ ಸ್ಟೇಟ್ಮೆಂಟ್ ಇದೆ, ಅದನ್ನ ನಾನು ತೋರಿಸ್ತೀನಿ ತಡ್ರಿ. ಆ, ಇದು ಆ, ಇದು ನೇಚರ್, ಅಲ್ಲಿ ಪಕ್- ಪಕ್ಕ ನೇಚರ್ ತುಂಬಾ ಚೆನ್ನಾಗಿತ್ತು ಅಲ್ಲಿ, ರೈಟ್. ಇವರೆಲ್ಲ ಈವ್ನಿಂಗ್ ಟೈಮಲ್ಲಿ ಅಲ್ಲೆಲ್ಲ ನೆಟ್ ಎಲ್ಲ ಇದೆ, ಅದನ್ನ they are enjoying the nature. ಆಮೇಲೆ ಲಾಸ್ಟ್ ಏನಂದ್ರೆ ನಮ್ಮ ಸನ್ಮಾನ್ಯ ಸಿ ಒ ಸಾಹೇಬ್ರು ಅವರು ಡೈರೆಕ್ಷನ್ ಮೇಲೆ ಇದು ಒಂದು ಚೆನ್ನಾಗಾಗ್ಲಿ, ಎಜುಕೇಶನ್ ಸಿಸ್ಟಮ್ ಚೆನ್ನಾಗಾಗ್ಲಿ ಅಂತ ಸನ್ಮಾನ್ಯ ಸಿ ಒ ಸಾಹೇಬ್ರು ಬಹಳನೇ ಕಾಳಜಿ ವಹಿಸಿ, ಎಂ ಪಿ ಮೇಡಮ್ ಅವರು ಕೂಡ ತುಂಬಾನೇ ಅದಕ್ಕೆ ಇನಿಷಿಯೇಷನ್ ತಗೊಂಡು they are enforcing the team. ಅವರು ನಮ್ಗೆ ತುಂಬಾ ಸಪೋರ್ಟ್ ಮಾಡ್ತಿದ್ದಾರೆ. ಆ, ಸಾಹೇಬ್ರು ಕೂಡ ನಮ್ಮನ್ನೆಲ್ಲ ರಿವ್ಯೂ ಮಾಡಿದ್ರು. ಆಕ್ಚುಲಿ ನಾನೇ ಬರೋಣ ಅಂತಿದ್ದೆ, ನನಗೆ ಬರಕ್ ಆಗ್ತಾ ಆಗ್ಲಿಲ್ಲ, ಟೈಟ್ ಹೆವಿ ಟೈಟ್ ಶೆಡ್ಯೂಲ್ ಅಲ್ಲಿ ಅಂತೇಳಿ ಅವರು ಬೆಳಗ್ಗೆ ಮತ್ತೆ ಹತ್ತುವರೆ ಹನ್ನೊಂದು ಗಂಟೆಲಿ ಒಂದ್ಸರಿ ಗೂಗಲ್ ಮೀಟ್ ಮಾಡಿದ್ರು. ಆಮೇಲೆ ಲಾಸ್ಟ್ಗೆ ನಾಲ್ಕೂವರೆ ಟೈಮಲ್ಲೂ ಕೂಡ ಒಂದ್ಸರಿ ಗೂಗಲ್ ಮೀಟ್ ಮಾಡಿ ನಮ್ಮನ್ನೆಲ್ಲ ರಿವ್ಯೂ ಮಾಡಿ ಏನ್ ಮಾಡಬೇಕು, what are the ಪಾಯಿಂಟ್ಸ್, ನಾವೇನು ಈ ಈ ವರ್ಷ ಶೈಕ್ಷಣಿಕ ವರ್ಷ ಇನ್ನೂ ಚೆನ್ನಾಗಿ ಯಾವ ರೀತಿ ನಾವು ಅಭಿವೃದ್ಧಿ ಮಾಡಬಹುದು, ಮಾಡಬೇಕು ಅಂತ ಅನ್ನೋದ್ರ ಬಗ್ಗೆ ಸನ್ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಕೂಡ ನಮಗೆ ನೇರವಾಗಿ ಅಲ್ಲಿಂದಾನೇ ಲೈವ್ ನಮಗೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಮಾತಾಡಿದ್ರು ಈ ಒಂದು ಪ್ರೋಗ್ರಾಮ್ಗೆ. ಸೊ ಇದನ್ನು ಕೂಡ ನೀವು ನೋಡ್ಬೋದು ಇಲ್ಲಿ, ರೈಟ್. ಇದೆಲ್ಲ ನಾವು ಸಂಜೆ ಟೈಮಲ್ಲಿ ಸಂಜೆ ಐದೂವರೆ ಆರು ಗಂಟೆ ಮೇಲೆ ಇದು ಮಾಡಿದ್ವಿ. ಸೊ ಉಪನಿರ್ದೇಶಕರು ಭಾಗವಹಿಸಿ ಗೆದ್ದಂಥವರಿಗೆ ಒಂದಿಷ್ಟು ಪ್ರಶಸ್ತಿಗಳನ್ನು ಕೊಟ್ಟಿದ್ರು, ಫೋಟೋಸ್. ಇದು ಒಂದು ಎಕ್ಸಾಂಪಲ್ ಹೇಳ್ತೀನಿ ನೋಡಿ. ಶಾಲಾ ತಂಡ ಶಾಲಾ ಹಂತದಲ್ಲಿ ತಂಡದವರು ಈ ವರ್ಷದ ಒಂದು ವಿಷನರಿ ಸ್ಟೇಟ್ಮೆಂಟ್ ಏನ್ ಮಾಡ್ಬೋದು ಅಂತ ಅನ್ನೋದನ್ನ ಮಾಡಿದ್ದಾರೆ. ಸೂಕ್ತ ಸಾಂಸ್ಥಿಕ ಬೆಂಬಲ ವ್ಯವಸ್ಥೆ ಹಾಗೂ ಅನುಪಾಲನೆಯೊಂದಿಗೆ ಶಿಕ್ಷಕರು, ಪಾಲಕರು ಮತ್ತು ಮಕ್ಕಳ ಮನೋಬಲವನ್ನು ವೃದ್ಧಿಸಿ ಗುಣಾತ್ಮಕ ಶಿಕ್ಷಣವನ್ನು ನೀಡುವುದರ ಮೂಲಕ ಮೌಲ್ಯಯುತ ಸಮಾಜವನ್ನು ನಿರ್ಮಾಣ ಮಾಡುವುದು ಈ ವರ್ಷ ನಮ್ಮ ವಿಷನ್ ಸ್ಟೇಟ್ಮೆಂಟ್. ಶಾಲಾ ಹಂತದಲ್ಲಿ ನಾವು ಇದನ್ನ ವಿಷನ್ ಸ್ಟೇಟ್ಮೆಂಟ್ ಆಗಿ ಮಾಡಿದೀವಿ ಅಂತೇಳಿ ಇದಕ್ಕೆ ಅವರು ಶಾಲಾ ಹಂತದ ತಂಡದಿಂದ ನಮ್ಮ ಯೋಗೀಶ್ ಅವರು ಇದನ್ನ ಪ್ರೆಸೆಂಟ್ ಮಾಡಿದ್ರು. ಈ ತರ ಎಲ್ಲರದ್ದು ಇದೆ, ಕ್ಲಸ್ಟರ್ ಹಂತ ಇದೆ, ತಾಲೂಕ್ ಹಂತ ಇದೆ, ಜಿಲ್ಲಾ ಹಂತ ಇದೆ. ಓಕೆ, ನಾನು ಸುಮ್ಮನೆ ರ್ಯಾಂಡಮ್ ಆಗಿ ಇದು ಏನೇನಾಯ್ತು ಹೆಂಗೆ ಅನ್ನೋದನ್ನ ಅಷ್ಟೇ ಎಕ್ಸ್ಪ್ಲೇನ್ ಮಾಡ್ತಿದ್ದೀನಿ. ಇದನ್ನ ಅವರು ನೀಟಾಗಿ ಇನ್ನೊಂದು ಅವರು ಕಲರ್ಸ್ ವಿತ್ ಕೇರಿಂಗ್ ವಿತ್ ಕಲರ್ಸ್ನವರು ಕೂಡ ಅದನ್ನ ನೀಟಾಗಿ ಇನ್ನೊಂದು ವಿಡಿಯೋ ಪ್ರೆಸೆಂಟ್ ಮಾಡ್ತಾರೆ. ನೀವು ನೋಡ್ತಿರ್ಬೋದು ಗ್ರೂಪ್ ಡಿಸ್ಕಷನ್. ಓಕೆ, ಸೊ ಚೆನ್ನಾಗಾಯ್ತು ಇಷ್ಟು ಈ ಒಂದು. This is Sanvi resort. Sanvi resort ಎಲ್ಲಿ ಇದೆ ಅಂದ್ರೆ ಸಾಗರ ಹತ್ರ ಇದೆ. ನೀಟಾಗಿ ಚ ತುಂಬಾ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ರು. ಎರಡು ದಿವಸ ಊಟ ನಮ್ಗೆ ಉಳ್ಕೊಳಕ್ಕೆಲ್ಲ ನೋಡಿ ಈ ತರದ್ದು ರೂಮ್ಸ್ ಕೊಟ್ಟಿದ್ರು ಅಲ್ಲೆಲ್ಲ. It's good, ಒಳ್ಳೆ ನೇಚರ್. ಆಮೇಲೆ ಇನ್ನೊಂದೇನ್ ಗೊತ್ತಾ, ಅಲ್ಲಿ ನೆಟ್ವರ್ಕ್ ಬರ್ತಿರ್ಲಿಲ್ಲ, ನೆಟ್ವರ್ಕೇ ಬರ್ತಿರ್ಲಿಲ್ಲ ಹೋಗತ್ಲ, ಯಾವ ಫೋನ್ ಇಲ್ಲ, ಯಾವ ಗೋ ಗೋಜಲುಗಳು ಗದ್ದಲ ಗಲಾಟೆ ಏನೇನು ಇರ್ಲಿಲ್ಲ. ನಾವೆಲ್ಲ ಸಂಜೆ ಅಷ್ಟು ಸಂಜೆ ಒಂದು ಆರು ಗಂಟೆ ಟೈಮಲ್ಲಿ ಒಂಚೂರು ಕ್ರಿಕೆಟು ಆಟ ಆಡಿದ್ವಿ, ತುಂಬಾ ಚೆನ್ನಾಗಿತ್ತು ಈ ಎರಡು ದಿನದ workshop. Right, this is our team. ಇದು ಇನಿಷಿಯಲಿ ಮೇಡಮ್ ಅವರು ಇಲ್ಲಿಂದ ಬೆಳಗ್ಗೆ ನಾವು ಆರು ಗಂಟೆಗೆ ಬಿಟ್ವಿ. ನಮ್ಮ ತ್ರಿವೇಣಿ ಮೇಡಮ್ ಅವರು ಪೂಜೆ ಮಾಡ್ತಿದ್ದಾರೆ, ಉಳಿದು ನಮ್ಮ ಇವರು ಡಯಟಿಂದ ಅದಕ್ಕೆ ವಿದ್ಯುಕ್ತ ಚಾಲನೆ ಕೊಟ್ಟರು. ಸೊ ಬೆಳಗ್ಗೆ ನಾವು ಐದೂವರೆ ಆರು ಗಂಟೆಗೆಲ್ಲ ಇಲ್ಲಿ ಬಿಟ್ಟಿದ್ವಿ. ಬಿಟ್ಟು ಅಲ್ಲಿ ಅಲ್ಲೇ ನೈಟ್ ಹಾಲ್ಟ್ ಮಾಡಿದ್ವಿ ಒಂದು ದಿವಸ. ನೈಟ್ ಹಾಲ್ಟ್ ಮಾಡಿ ಆಮೇಲೆ ನೆಕ್ಸ್ಟು ನೆಕ್ಸ್ಟ್ ಡೇ ಸಾಯಂಕಾಲ ನಾವು ವಾಪಸ್ ಬಂದ್ವಿ. ಸೊ ಎರಡು ದಿನದ ವರ್ಕ್ಶಾಪ್ ಭಾಳ ಚೆನ್ನಾಗಾಯ್ತು, ವಿಷನರಿ ವರ್ಕ್ಶಾಪ್ ಅಂತ. ಸೊ ಕೇರಿಂಗ್ ವಿತ್ ಕಲರ್ಸ್ನವರು ಇದಕ್ಕೆ ತುಂಬಾನೇ ಇನಿಷಿಯೇಷನ್ ತಗೊಂಡು ನಮ್ಮ ಜಿಲ್ಲೆನಲ್ಲಿ ಭಾಳ ಚೆನ್ನಾಗಿ ಇದನ್ನ ವರ್ಕೌಟ್ ಮಾಡ್ಬೇಕಂತ ಅವ್ರು ಅಲ್ಲೇ ತುಮಕೂರು ಜಿಲ್ಲೆನಲ್ಲಿ ಅಲ್ಲೇ ಇದನ್ನೆಲ್ಲ ವರ್ಕೌಟ್ ಮಾಡಿ ತುಂಬಾ ಚೆನ್ನಾಗಿ ಅಲ್ಲಿ ಕ್ವಾಲಿಟಿ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ಒಳ್ಳೆ ಮಾನಿಟರಿಂಗ್ ಮಾಡುವಂಥದ್ದು ಮತ್ತೆ ಅದಕ್ಕೆಲ್ಲ ಟೂಲ್ಸ್ ಅನ್ನ ಟೆಕ್ನಿಕ್ಸ್ ಅನ್ನ ಟೀಚರ್ಸ್ಗೆ ಹೆಲ್ಪ್ ಮಾಡೋ ನಿಟ್ಟಿನಲ್ಲಿ ಅವರು ತುಂಬಾ ಚೆನ್ನಾಗಿ ವರ್ಕೌಟ್ ಮಾಡಿದ್ದಾರೆ.
ಸೊ ಪ್ರಸನ್ನ ಕುಮಾರ್ ಸರ್ ಮತ್ತು ಅವ್ರ ಟೀಮ್, ನಾನು ಇಬ್ಬರಲ್ಲಿ ತೋರಿಸಿದ್ನಲ್ಲ ಅವಾಗಲೇ, ಜೋಕಾಲಿ ಮೇಲೆ ಇದ್ರಲ್ಲ ಅವರು, ಅವರು ಒಂದು ಒಂದು ನಾಲ್ಕೈದು ಜನ ಅವ್ರ ಟೀಮ್ ಇದ್ದಾರೆ. ಸೊ ಅವರೆಲ್ಲ ನಮ್ಮ ತ- ತಂಡದಲ್ಲಿ ಬಂದು ನಮ್ಮ ಜಿಲ್ಲೆಯ ಆ ಒಂದು ಗುಣ ಶಿಕ್ಷಣವನ್ನು ಅಭಿವೃದ್ಧಿಪಡಿಸೋದ್ರ ಬಗ್ಗೆ ನಮ್ಮೊಟ್ಟಿಗೆ ಅವ್ರು ಕೈ ಜೋಡಿಸಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಇದನ್ನೆಲ್ಲ ನಮ್ಗೆ ಅವರು ಉಚಿತವಾಗಿ ಫೆಸಿಲಿಟೇಟ್ ಮಾಡಿಕೊಟ್ಟಿದ್ರು. ಸೊ ನಾವು ಮತ್ತೊಮ್ಮೆ ಅವ್ರಿಗೆಲ್ಲ ನಮ್ಮ ಇಲಾಖೆ ವತಿಯಿಂದ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಸೊ ಇದು ಏನಂದ್ರೆ, ಇದು ನಾನು ಯಾಕೆ ಇದು ಇನಿಷಿಯೇಟ್ ತಗೊಂಡು ಇದನ್ನ ನಾನು ನಿಮ್ಮೆಲ್ಲರೂ ತಿಳಿಸೋಕೆ ಪ್ರಯತ್ನ ಮಾಡ್ತಿದ್ದೀನಿ ಅಂದ್ರೆ, ನಾವೆಲ್ಲರೂ ಸೇರಿ ಏನ್ ಮಾಡ್ತಾ ಇದೀವಿ ಅಂತ ನಮ್ಮ ಶಿಕ್ಷಕರಿಗೆ ಗೊತ್ತಾದ್ರೆ ಅಟ್ಲೀಸ್ಟ್ ಓ ಅವರು ಕೂಡ ನಮ್ಮ ಜೊತೆ ಕೈ ಜೋಡಿಸಿ ಒಂದು ಗು- ಶಿಕ್ಷಣದ ಗುಣಮಟ್ಟವನ್ನು ಅಭಿವೃದ್ಧಿಪಡಿಸೋ ನಿಟ್ಟಿನಲ್ಲಿ ನಾವು ನೀವೆಲ್ಲ ಸೇರಿ ಕೆಲಸ ಮಾಡೋಕ್ಕೆ ಆ, ಒಂದು ಅನುಕೂಲ ಆಗ್ಬೋದು ಅನ್ನೋಂಥ ಒಂದು ಕಾಳಜಿಯಿಂದ, ಒಂದು ಶೈಕ್ಷಣಿಕ ಕಾಳಜಿಯಿಂದ ನಾನು ಈ ಎಲ್ಲ ವಿವರಗಳನ್ನ ನಿಮ್ಮೊಟ್ಟಿಗೆ ಹಂಚಿಕೊಳ್ತಾ ಇದ್ದೀನಿ. ಸೊ ನೀವು ಕೂಡ ಈ ಒಂದು ಆ, ಕಾರ್ಯಕ್ರಮಕ್ಕೆ, ನಮ್ಮ ಶಾಲೆಗಳ ಸಬಲೀಕರಣ ಮಾಡೋ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೈ ಜೋಡಿಸ್ಬೇಕು ಅಂತ ಹೇಳಿ ವಿನಂತಿ ಮಾಡ್ತಾ, ಸೊ ನಾನು ನಿಮ್ಮ ಮೇಲೆ ವಂದನೆಗಳನ್ನ ಹೇಳ್ತಾ ಇದ್ದೀನಿ. Thank you.